Driver, prime minister ಆಫೀಸ್ಗೆ. Prime Minister, please pardon me, but this is ridiculous. ದುಡ್ಡಿದೆ ಅಂತ ಇಂಥ ಸಬ್ಸ್ಟ್ಯಾಂಡರ್ಡ್ ವೆಪನ್ಸ್ ತರ್ಸೋದಾ? ಉಪಯೋಗಕ್ಕೆ ಬರ್ದೇ ಇರೋದ್ನೆಲ್ಲ ಇಟ್ಕೊಳ್ಳೋಕೆ ನಮ್ ಡಿಫೆನ್ಸ್ ಏನೋ ಡಸ್ಟ್ಬಿನ್ ಅಲ್ಲ.
ನೋಡಿ ಮೇಡಮ್, ರೀಸೆಂಟ್ ಆಗಿ ಕೆಲವು ಟ್ಯಾಬ್ಲಾಯ್ಡ್ಗಳು ಡಿಫೆನ್ಸ್ ಖಜಾನೆ ಖಾಲಿ ಅಂತ ಬರೆದಿದ್ದಾರೆ. ಅದು ಸತ್ಯನೂ ಕೂಡ.
ಅಕ್ಕಪಕ್ಕದ ದೇಶ ನಾಳೆ ಯುದ್ಧಕ್ಕೆ ನಿಂತ್ರೆ ನಮ್ಮ ಸೈನಿಕರು ಏನ್ ಮಾಡ್ತಾರೆ ಹೇಳಿ?
ಹ್ಮ್ ಹಾಗಂತ ಗುಂಡಿನ ಜಾಗದಲ್ಲಿ ಪಟಾಕಿ ಹೊಡಿಯೋಕಾಗುತ್ತಾ? ಇದೇನೋ ಹಬ್ಬನಾ? ಅಲ್ಲ, ಕ್ರಿಕೆಟ್ ಮ್ಯಾಚ್ ನಡೆದ್ರೇನೆ ಯುದ್ಧ ಅಂತ ಫೀಲ್ ಮಾಡ್ತಾರೆ. ಅಂಥದ್ರಲ್ಲಿ ಯುದ್ಧನ ಇಷ್ಟೊಂದು ಈಸಿಯಾಗಿ ತಗೊಳ್ಳೋದಾ? No way. ದೇಶದ ಸೆಕ್ಯೂರಿಟಿ ವಿಷಯದಲ್ಲಿ ಕಾಂಪ್ರಮೈಸ್ ಬೇಡ.
ನೋಡಿ ಅನುಪಮ ಅವರೇ, ನಮ್ಮ ದೇಶದ ಆರ್ಮ್ಸ್ ಅಂಡ್ ಅಮ್ಯುನಿಷನ್ಸ್ಗೆ only Lotus company is the best. ಎಷ್ಟು ವರ್ಷಗಳಿಂದ ಸಪ್ಲೈ ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ, it is the best company ಅಂತ.
Prime Minister ji, please forgive me. Lotus company ಚರಿತ್ರೆ ನಾನ್ ತೋರಿಸ್ತೀನಿ. It's a total bogus and fake company. Video please.
I present the Board Committee report on the arms supplied by the Lotus Company as follows. Equipment, tanks and uniforms supplied by the company are of substandard quality and provide absolutely no safety for our soldiers. Indian Army suffered loss of men in large numbers owing to the defective and low-quality bullets and guns supplied by Lotus. The so-called bulletproof jackets supplied by the company never proved war-worthy. They resulted in large-scale loss of men in battle. Our findings reveal that Lotus Company is a paid undercover agent of a Swiss manufacturer called Jaguar Arms and Ammunition Limited. Both these companies have been known for wrong reasons and blacklisted in international markets. Based on our detailed study and findings, Lotus Company is a fraudulent firm, and the Government of India is advised to take suitable action against it, the report declared.
ರೇ ಮೇಡಮ್, ಲೋಟಸ್ ಕಂಪನಿ ಅವ್ರು ಏನು ಕೊಡ್ಲಿಲ್ಲ ಅಂತ ಈ ತರ ಸುಳ್ಳು ಸುಳ್ಳು ವಿಡಿಯೋಸ್ ತೋರಿಸ್ತಾ ಇದ್ದೀರಾ ಅಂದ್ರೆ ನೀವು ಹೇಳೋ ಕಂಪನಿಗೆ ಕೊಡಬೇಕು ಅಂತ ನಿಮ್ಮ ಶಿಫಾರಸಾ? ಇದರಿಂದ ಏನಾದರೂ ಕಿಕ್ ಬ್ಯಾಕ್ ಸಿಗ್ತಾ ಇದೆಯಾ ನಿಮಗೆ?
I am really sorry sir. I will not accept this proposal and I will send my report objecting to this company's deal to the parliamentary committee.
Sir, I support madam statement. ಆ ಕಂಪನಿ ಬ್ಲ್ಯಾಕ್ ಲಿಸ್ಟ್ ಆಗಿದೆ. ಅವ್ರು ಸಪ್ಲೈ ಮಾಡಿರೋ ಎಕ್ವಿಪ್ಮೆಂಟ್ಸ್ ಇಂದ ನಮ್ಮ ಸೋಲ್ಜರ್ಸ್ ತುಂಬಾ ಜನ ಸತ್ತಿದ್ದಾರೆ.
ಮಿಸಸ್ ಅನುಪಮರಾವ್, ಕೋಪ ಮಾಡ್ಕೋಬೇಡಿ. ಎಲ್ಲ ವಿಚಾರ ಮಾಡಿ ಮುಂದಿನ ಕ್ಯಾಬಿನೆಟ್ ಮೀಟಿಂಗಲ್ಲಿ ಫೈನಲ್ ಡಿಸಿಷನ್ ತಗೋಣ.
That's fair enough, sir.
Okay, that's better.
No, Mister Rana, we not accept your proposal.
We hear that Defense Secretary not sign our deal.
ನಾವು ಇನ್ವೆಸ್ಟ್ ಮಾಡಿರೋದನ್ನ ವಾಪಸ್ ಕೊಡಿ. ಈ ಡೀಲ್ ನಮಗ್ ಬೇಡ.
ನೀವು ಡೀಲ್ ಬೇಡ ಅಂದ್ಬಿಟ್ರೆ ಅಷ್ಟು ಈಸಿಯಾಗಿ ನಾನು ಬಿಟ್ಬಿಡ್ತೀನೇನ್ರಿ? ನಾನೊಂಥರ ಮೊಂಡ ಹಠವಾದಿ. ಈ ಡೀಲ್ ಹೇಗೆ ಮುಗಿಸ್ಬೇಕು ಅಂತ ನನಗೆ ಗೊತ್ತು. ರಮಣ ಆ ಡಿಫೆನ್ಸ್ ಸೆಕ್ರೆಟರಿಗೆ ಏನು ಕೊಡಬೇಕು ಕೊಟ್ಟು ಡೀಲ್ ಮುಗಿಸ್ಕೊಂಡ್ ಬಾ.
ಸರ್, ಈ ಹಣ ಎಲ್ಲ ನಿಮಗೆ ತಂದಿರೋದು ಮೇಡಮ್.
ಗಾಡ್, ಏನ್ ತಿಳ್ಕೊಂಡಿದ್ದೀರಾ ನೀವು?
ಅಲ್ಲ ಮೇಡಮ್, ನಮ್ಮ ದೇಶದಲ್ಲಿ ಸ್ವಲ್ಪ ನಿಯತ್ತಾಗಿದ್ರೆ ರಸ್ತೆಗೆ ನಮ್ಮ ಹೆಸರಿಡ್ತಾರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆ ರಸ್ತೆಗೆ ನಾವೇ ಒಡೆಯರಾಗ್ಬೋದಲ್ವಾ?
ಮಿಸ್ಟರ್ Ramakrishna,
ಯೋಧರ ಬಗ್ಗೆ ನಿಮ್ ಕಾಳಜಿ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ ಮೇಡಮ್. ಆದ್ರೆ
ನಿಮ್ಮನ್ನ ಎಷ್ಟು ಒಳ್ಳೆಯವರು ಅಂದ್ಕೊಂಡಿದ್ದೆ. ನನಗೆ ಲಂಚ ಕೊಡಕ್ಕೆ ನನ್ನ ಮನೆಗೆ ಬಂದಿದ್ರಿ ಅನ್ನೋ ಒಂದು ಕಾರಣ ಸಾಕು ನಿಮ್ಮನ್ನ ಜೈಲಿಗೆ ಕಳ್ಸೋಕೆ. ಬಟ್ ನಿಮ್ ಮಗಳು ನನ್ನ ತುಂಬಾ ಗೌರವಿಸ್ತಾಳೆ. ಆ ನಂಬಿಕೆಯನ್ನ ಕಳಿಬಾರ್ದು ಅಂತ ನಿಮ್ಮನ್ನ ಬಿಡ್ತಾ ಇದ್ದೀನಿ. Just get the hell out of here.
Madam, Gandhi ದಾರಿಲಿ ಹೋದವರಿಗೆಲ್ಲ ಮಹಾತ್ಮಾನೋ ಬಿರುದು ಬಂದ್ಬಿಡುತ್ತಾ madam?
Shut up! What the bloody hell are you talking? ಪೊಲೀಸ್ನ ಕರೀಲಾ?
ಅಯ್ಯೋ, ಬೇಡ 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 please.
You just get out of my house before I call the police.
ಆಯ್ತು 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 ಮೇಡಮ್, ಆಯ್ತು madam, madam ಆಯ್ತು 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 ಮೇಡಮ್, ಆಯ್ತು madam, please.
Take the money with you. Mister Ramakrishna, please go. I am not here for sale. Please tell your minister. How dare you come here to bribe me, you people? Get out!
Sir, ಆಕೆ ಹಣ ತಗೊಳಕ್ ಒಪ್ಲಿಲ್ಲ ಸರ್. ನಿಮ್ಮಲ್ಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ.
ಅಷ್ಟು ಕೊಬ್ಬ ಅವಳಿಗೆ. ಅವಳು ಒಪ್ಪಿದ್ರೇನೋ ಒಪ್ಪದೇ ಇದ್ರೇನೋ.
No, Mister Rana, give back our money.
We don't want your deal.
Hey hey friends, please cool, don't worry, you will get the deal.
Rana, ನೀನೇನೇ plan ಮಾಡಿದ್ರು ಡಿಫೆನ್ಸ್ ಸೆಕ್ರೆಟರಿ ಸಿಗ್ನೇಚರ್ ಆಗಲೇಬೇಕು.
Relax.
ಅದಕ್ಕೆ ಅವಳು ಖಂಡಿತ ಒಪ್ಪಲ್ಲ, ಸೈನು ಹಾಕಲ್ಲಪ್ಪ.
<laughs> Ramanna, ನಿನಗೆ ಸೈನ್ ತಾನೇ ಬೇಕು. ಸೈನ್ ಅವಳು ಹಾಕಿದ್ರೇನು ಬೇರೆಯವ್ರು ಹಾಕಿದ್ರೇನು? <laughs> Friends, come on, let's enjoy.
ಹಾಗಾದ್ರೆ
When I am there, why worry? You will get your deal.
ನಮ್ಮ.